ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವೃಶ್ಚಿಕ ರಾಶಿಯವರೇ, 2026 ನಿಮ್ಮ ಜೀವನದಲ್ಲಿ ಗಟ್ಟಿಯಾದ ಪರಿವರ್ತನೆಯ ವರ್ಷವಾಗಲಿದೆ. ನೀವು ರಾಶಿ ಚಕ್ರದಲ್ಲಿ ಅತ್ಯಂತ ಗಂಭೀರ, ಆಳವಾದ ಮತ್ತು ರಹಸ್ಯಮಯ ಸ್ವಭಾವವನ್ನು ಹೊಂದಿರುವವರು. ನಿಮ್ಮ ರಾಶಿಯ ಅಧಿಪತಿ ಗ್ರಹ ಮಂಗಳ ಗ್ರಹ ಆಗಿದ್ದು, ಧೈರ್ಯ, ಶಕ್ತಿ, ಹೋರಾಟ ಮನೋಭಾವಕ್ಕೆ ಸಂಕೇತ ಅಂತಾನೆ ಹೇಳ್ಬೋದು. ನೀವು ಒಮ್ಮೆ ನಿರ್ಧಾರವನ್ನ ಮಾಡಿಕೊಂಡ್ರೆ ಹಿಂದಿರುಗೋ ಮಾತೇ ಇಲ್ಲ. ಆದರೆ ನಿಮ್ಮ ದೊಡ್ಡ ಶಕ್ತಿ ನಿಮ್ಮ ದೊಡ್ಡ ದುರ್ಬಲತೆ ಕೂಡ ಆಗಬಹುದು. ಯಾಕೆಂದ್ರೆ ನೀವು ಎಲ್ಲವನ್ನೂ ಕೂಡ ಹೃದಯಕ್ಕೆ ತೆಗೆದುಕೊಳ್ತೀರಾ. ನಂಬಿದವರಿಂದ ದ್ರೋಹವಾದರೆ ಅದನ್ನು ಮರೆಯೋದಕ್ಕೆ ವರ್ಷಗಳೇ ಬೇಕಾಗುತ್ತೆ. 2026ರಲ್ಲಿ ನಿಮ್ಮೊಳಗಿನ ಅಗ್ನಿ ಹೊಸ ದಿಕ್ಕಿನಲ್ಲಿ ಹರಿಯಬೇಕಾದ ಸಮಯ ಬಂದಿದೆ. ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಬಂದಿರಬಹುದು. ಹಣಕಾಸಿನಲ್ಲಿ ಏರುಪೇರು, ಸಂಬಂಧಗಳಲ್ಲಿ ಗೊಂದಲ, ಕುಟುಂಬದಲ್ಲಿ ಒತ್ತಡ, ಕೆಲಸದಲ್ಲಿ ಮಾನ್ಯತೆ, ಇವೆಲ್ಲವೂ ಕೂಡ ಸೇರಿ ಯಾರೋ ನಿಮ್ಮ ಪ್ರಗತಿಯನ್ನ ತಡೆದಿದ್ದಾರೆ ಅಂತ ನಿಮಗೆ ಆ ಥರ ಭಾವನೆ ಬಂದಿರಬಹುದು. ಎಲ್ಲ ಮಾಡ್ತೀನಿ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸಿರಬಹುದು. ಆದರೆ ವೃಶ್ಚಿಕ ರಾಶಿಯವರೇ ನೆನ್ಪಿಟ್ಕೊಂಬಿಡಿ, ನಿಮ್ಮ ಜೀವನವನ್ನ ನಿಜವಾಗಿ ತಡೆದು ನಿಲ್ಲಿಸೋದು ಹೊರಗಿನ ಶಕ್ತಿಯಲ್ಲ, ಒಳಗಿನ ಅನುಮಾನ ಮತ್ತು ಕೋಪ. ನೀವು ಮೌನವಾಗಿರ್ತೀರ, ಆದರೆ ಒಳಗೆ ಭಾರವಾಗಿರ್ತೀರ. ಈ ಭಾರನೇ ನಿಮ್ಮ ಮುಂದಿನ ಹೆಜ್ಜೆಯನ್ನ ನಿಧಾನವಾಗಿರಿಸುತ್ತೆ. 2026ರಲ್ಲಿ ನೀವು ಮೊದಲಿಗೆ ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸಬೇಕು. ಯಾರ ಮೇಲಾದರೂ ಹಳೆಯ ದ್ವೇಷ ಇದ್ರೆ ಅದನ್ನು ಬಿಟ್ಬಿಡಿ. ಪ್ರತೀಕಾರದ ಚಿಂತನೆ ನಿಮ್ಮ ಶಕ್ತಿಯನ್ನ ಸುಡುತ್ತೆ. ಪ್ರತೀಕಾರವಾದ ಚಿಂತನೆ ನಿಮ್ಮ ಶಕ್ತಿಯನ್ನ ಸುಡುತ್ತೆ. ನೀವು ಗಂಭೀರವಾಗಿ ಯೋಜನೆಯನ್ನ ಮಾಡ್ತೀರಾ, ಆದರೆ ಎಲ್ಲರ ಮೇಲೂ ಕೂಡ ಅನುಮಾನ ಇಡೋದ್ರಿಂದ ಸಂಬಂಧಗಳು ದೂರ ಆಗುತ್ತೆ. ವಿಶ್ವಾಸ ಮತ್ತು ಜಾಗ್ರತೆ ಎರಡನ್ನೂ ಕೂಡ ಸಮತೋಲನದಲ್ಲಿ ಇಡಿ. ಹಣದ ವಿಷಯದಲ್ಲಿ ರಹಸ್ಯತೆ ಇಡಿ, ಆದರೆ ಅಗತ್ಯವಿರುವವರೊಂದಿಗೆ ಸ್ಪಷ್ಟವಾಗಿ ಮಾತನಾಡಿ. ಅನಾವಶ್ಯಕ ಸಾಲ ತಪ್ಪಿಸಿ, ಹೂಡಿಕೆಯಲ್ಲಿ ಜಾಗ್ರತೆಯನ್ನು ವಹಿಸಿ. 2026ರಲ್ಲಿ ಭೂಮಿ, ಮನೆ, ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಚಲನವಲನ ಕಾಣಬಹುದು. ನಿಮ್ಮ ಧೈರ್ಯದಿಂದ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಸಂದರ್ಭ ಬರಬಹುದು. ಆ ಸಮಯದಲ್ಲಿ ಆತುರ ಪಡೋದಕ್ಕೆ ಹೋಗಬೇಡಿ. ಪೂರ್ಣ ಮಾಹಿತಿ ಪಡೆದು ಮುಂದೆ ಸಾಗಿರಿ. ದಾಂಪತ್ಯ ಜೀವನದಲ್ಲಿ ಗಂಭೀರ ಮಾತುಕತೆ ಅಗತ್ಯ ಆಗಬಹುದು. ನಿಮ್ಮ ಸಂಗಾತಿಯ ಮನಸ್ಸು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮೌನವೇ ಕೆಲವೊಮ್ಮೆ ಗೋಡೆ ಆಗುತ್ತೆ. ಅದನ್ನು ಒಡೆದು ನೇರವಾಗಿ ಮಾತನಾಡಿ. ನಿಮ್ಮ ಆರೋಗ್ಯದ ಕಡೆ ವಿಶೇಷ ಗಮನವನ್ನು ಕೊಡಿ. ರಕ್ತದ ಒತ್ತಡ, ಮಾನಸಿಕ ಒತ್ತಡ, ನಿದ್ರಾಹೀನತೆ ಇವುಗಳನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ನಿಯಮಿತ ವ್ಯಾಯಾಮ, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡಿ. ಪ್ರತಿ ಮಂಗಳವಾರ ಧೈರ್ಯಕ್ಕಾಗಿ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ನಿಮ್ಮ ಇಷ್ಟ ದೇವತೆಯನ್ನು ಸ್ಮರಣೆ ಮಾಡಿ.
ನಿಮ್ಮ ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚಿ ನಕಾರಾತ್ಮಕ ಚಿಂತನೆಗಳನ್ನು ಕಡಿಮೆ ಮಾಡಿ. ವೃಶ್ಚಿಕ ರಾಶಿಯವರೇ, ನೀವು ಹಾವು ಹಳೆಯ ಚರ್ಮವನ್ನು ಬಿಟ್ಟು ಹೊಸ ಚರ್ಮ ತಾಳುವಂತೆ ಜೀವನದಲ್ಲಿ ಹೊಸ ಆರಂಭ ಮಾಡಲು ಸಿದ್ಧ ಆಗಿರಬೇಕು. ಹಳೆಯ ನೋವುಗಳನ್ನು ಹಿಡಿದುಕೊಂಡ್ರೆ ಹೊಸ ಸಂತೋಷಕ್ಕೆ ಆಸ್ಪದ ಇರೋದೇ ಇಲ್ಲ. ನಿಮ್ಮ ಜೀವನದಲ್ಲಿ ಕೆಲವರು ದೂರ ಆಗ್ಬೋದು, ಆದರೆ ಅದು ನಿಮ್ಮ ಬೆಳವಣಿಗೆಗೆ ಅಗತ್ಯ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟ ಮಾತು ಆಡಿದರೆ ಅದಕ್ಕೆ ತಕ್ಷಣ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಬೇಡಿ. ಸಮಯನೇ ನಿಮ್ಮ ಪರವಾಗಿ ಮಾತನಾಡುತ್ತೆ. 2026ರಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಡವಾಗಿ ಆದರೆ ನ್ಯಾಯವಾದ ಫಲವನ್ನು ಸಿಗುತ್ತೆ. ನೀವು ಒಂದು ಒಳಗೆ ಎಷ್ಟು ಬಲಿಷ್ಠರಾಗಿರ್ತೀರೋ ಅದನ್ನು ಜಗತ್ತಿಗೆ ತೋರಿಸುವ ಸಮಯ ಅನ್ನೋದು ಈಗ ಬಂದಿದೆ. ಭಯ ಬಿಡಿ, ಅನುಮಾನವನ್ನು ಕಡಿಮೆ ಮಾಡಿ, ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿ ನಿಗದಿಪಡಿಸಿ. ನಿಮ್ಮ ಶಕ್ತಿ ಕೇಂದ್ರೀಕೃತವಾದಾಗ ಯಾರೂ ಕೂಡ ನಿಮ್ಮನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ವೃಶ್ಚಿಕ ರಾಶಿಯವರೇ, ಈ ವರ್ಷ ನಿಮ್ಮ ಪುನರುತ್ಥಾನದ ವರ್ಷ ಆಗಿರಬಹುದು. ನಿಮ್ಮೊಳಗಿನ ಅಗ್ನಿಯನ್ನು ಧ್ವಂಸಕ್ಕೆ ಅಲ್ಲ, ಸೃಷ್ಟಿಗೆ ಬಳಸ್ರಿ. ಧೈರ್ಯವಾಗಿರಿ, ಜಾಗೃತ ಆಗಿರಿ. ನಿಮ್ಮ ಮನಸ್ಸಿನ ಆಳದಲ್ಲಿರುವ ಶಕ್ತಿಯನ್ನು ಅರಿತು ಮುಂದೆ ಸಾಕ್ರಿ. ಜಯ ನಿಮ್ಮದೇ ಆಗುತ್ತೆ. ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.